ನಮ್ಮ ತಾಯಿ ಮಾಡಿರೋ ಸ್ಪೆಷಲ್ ಅಚ್ಚಾರ್.
ಬರ್ತೀವಿ.
ಗೋಲ್.
ಗೋಲ.
ಯಾರು ಹೊಡಿತಾರೆ?
ಯಾರು ಹೊಡ್ತೀರ? ಅಮ್ಮ ನಾನು ನೋಡ್ತೀನ.
ನೋಡೋಣ.
ನೋಡೋಣ.
ಚಾಲೆಂಜ ಚಾಲೆಂಜ ಚಾಲೆಂಜ.
ಹಾ.
Hey guys, good morning, welcome back to my new vlog. ಇವತ್ತು ನೈಟು ಎಡಿಟಿಂಗ್ ಇತ್ತು, ಹಾಗಾಗಿ ಇವತ್ತು ಬೆಳಗ್ಗೆ ಹೇಳೋದು ಟೈಮಿಂಗ್ ಆಯಿತು. ಗೈಸ್, ಇವತ್ತು ಈಗ ಜಸ್ಟ್ ಎದ್ಬಿಟ್ಟು ನಮ್ಮ ತಾಯಿ ಜೊತೆ ಮಾತಾಡೋಣ. ಹೇಳಿ ಈಗ. Hi guys, good morning.
Hi guys, good morning.
ಕೌತ್.
Hi guys, good morning.
ಹಾಂ ಗೈಸ್, ನಮ್ಮ ತಾಯಿಯವರು ಹೇಳ್ಬಿಟ್ರು ನೋಡಿ, ಪೇಸ್ಟ್ ಮಾಡ್ತಾಯಿದ್ದಾರೆ.
ಮಾಮ ಹತ್ತಿದಿ ಆತೆ ಕರಿಚಿಕೆ.
ನಮ್ಮ ಅಜ್ಜವರು ಮಲ್ಕೊಂಡಿದ್ದಾರೆ. ಈಗ ಮೇಲಿನ ಇದು ವೆದರ್ ಗೈಸ್, ವೆದರ್ ಮೇಲಿನ ವೆದರ್ ಹೇಗಿದೆ ನೋಡೋಣ. ಮನೆ ಮೇಲೆ ಬರ್ತಾಯಿದ್ದೀನಿ ನಾನು. ನೋಡಿ ನೋಡಿ, ಬರ್ತೆ, ಬಂದೆ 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 ಬಂದೆ, ಹಾಂ ಬಂದೇ ಬಿಟ್ಟೆ ನೋಡಿ. ಯಾರೋ ಗದ್ದಲ ಮಾಡ್ತಾರಲ್ಲಿ ನೋಡಿ ಗೈಸ್. ನಮ್ಮ ವೆದರ್ ಬಂದುಬಿಟ್ಟು ಈ ಥರ ಸಖತ್ತಾಗಿದೆ ನೋಡಿ. ಇದು ನಮ್ಮೂರು, ಫಸ್ಟ್ ಟೈಮ್ ತೋರಿಸ್ತಾ ಇರೋದು ನಿಮಗೆ. ನೋಡಿ ಸರೌಂಡ್ ಹೇಗಿದೆ ನಮ್ಮ ಮನೆ ಮೇಲೆ. ನಮ್ಮ ಮನೆ ಎದುರುಗಡೆ ಒಂದು 3-4 ಮನೆ ಬಂದುಬಿಟ್ಟು ನಮ್ಮ ಶಿವಲಾಲ್ ಗುಡಿ ಅದು ನೋಡಿ, ಅಲ್ಲಿ ಕಾಣ್ತಾ ಇದೆ ಜುಮ್ಮಾಗಿ, ಅದು ನಮ್ಮ ಶಿವಲಾಲ್ ಗುಡಿ. ಇಲ್ಲೇ ಮನೆ ಎದುರುಗಡೆ ಮೇಲೆ ಬಂದುಬಿಟ್ರೆ ಅದು ಕಾಣುತ್ತೆ. ನಮಗೆ ಸರೌಂಡಲ್ಲಿ ಸ್ವಲ್ಪ ದಾರಿ ಇಲ್ಲ, ಹಾಗಾಗಿ ಬೈಕ್ ತೊಗೊಂಡೋಗಿ ಕೈ ಮುಗಿದು ಬರ್ತೀವಿ. ನೋಡಿ ಸನ್ರೈಸ್ ಆಗ್ತಾಯಿದೆ, ಸನ್ರೈಸ್ ನೋಡಿ. ಅಲ್ಲಿ ಒಂದು ಗಿಡ ಅಡ್ಡಿದೆ, ಹಾಗಾಗಿ ನೋಡಿ ಎಸ್ ಸಖತ್ತಾಗಿದೆ ವೆದರ್. ಇಲ್ಲಿ ಸೌಂಡು, ಚಿಲಿಪಿಲಿ ಸೌಂಡು ಕೇಳ್ತಾ ಇದೆಯಲ್ಲ ನೋಡಿ, ಪಕ್ಷಿಗಳ ಸೌಂಡು, ಸಣ್ಣ ಸಣ್ಣ ಸೌಂಡ್ ಸಖತ್ತಾಗಿ ಕೇಳ್ತಾ ಇದೆ. ಓಕೆ ಗೈಸ್, ಆಮೇಲೆ ಸಿಕ್. ಏ ಗಾಯ್ಸ್, ನಾನೀಗ ಬಂದೇನಿ ಮನೆಯಲ್ಲಿ. ಸ್ವಲ್ಪ ಫ್ರೆಂಡ್ಸ್ಗಳ ಜೊತೆ ತಿರ್ಗಾಡಕ್ಕೆ ಹೋಗಿದ್ದೆ ಹೊರಗಡೆ. ಈಗ ನಮ್ಮ ಅಂಗಡಿ ಮುಂದೆ ತುಂಬ ಜನ ಬಂದ್ಬಿಟ್ಟು ಕೂತ್ಕೊಂಡಿದ್ದಾರೆ. ನಮ್ಮ ಭೀಮಣ್ಣ ಈಗ ಯಾರ್ದೋ ಬೈಕ್ ತಗೊಂಡು ಜಗಳ ಹಾಕಿದ್ದ, ಆ ಎಲ್ಲ ಜಗಳ ಸುದ್ದಾಗಿ ಈಗ ಬಂದಿದ್ದಾನೆ, ಈಗ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅದೇ ಏನ್ರಿ?
ಕುತ್ಕೊಂಡಿದ್ದಾನೆ. ಏನ್ರಿ ಏನ್ರಿ ಅಂತ ಯಾರು ಏನ್ರಿ ಹೇಳು ಬಾಬಾ, ಏನ್ರಿ ಅಂತ
ಹೌದಾ? ಏನ್ರಿ? ಎರಡು ಒಂದ.
ಬಾಬಾ. ಈ ಕಡೆ ಇಂಟರ್ವ್ಯೂದ
ಮತ್ತೆ ಎಂಡ ಎಂಡ ಏನ್ರಿ?
ಇಂಟರ್ವ್ಯೂದ ಹಾಂ ಎಂಡ್ರ ಎಂಡ್ರ ಎಂಡ್ರ
ಇನ್ನ ಅಂಗಡಿ.
Hello guys.
Hello guys.
ನಾನು ಮತ್ತು
ನಾನು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಿನ್ನೆ ನಾನು ಮತ್ತು ಕುಮಾರಣ್ಣ
ನಾನು ಮತ್ತು ಕುಮಾರಣ್ಣ ಮೂರು ಮಂದಿ ಈಗ
ಮೂರು ಮಂದಿ ಈಗ ಬಾಲ್ ಆಡ್ತಾ ಇದ್ದೀವಿ.
ಬಾಲ್ ಆಡ್ತಾ ಇದ್ದೀವಿ.
ಗೋಲ್ ಯಾರು ಹೊಡಿತಾರೆ?
ಗೋಲ್ ಯಾರು ಹೊಡ್ತೀರ? ನಾನು ನೋಡ್ತೀನ.
ನೋಡೋಣ.
ನೋಡೋಣ.
ಚಾಲೆಂಜ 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 ಎಕ್ಸ್ಪೀರಿಯನ್ಸ್ ಹ್ಞೂ ಗೋಲ್.
ಹಾ. ಗೋಲ್.
ಹಾಂ, ಬಾಬಾ ಇನ್ನೇ ಇಡೋಗ್ರಿ ತೂ ವಾಸನೆ ये गुणा हा बरं बाबा. अरे ओरा दी ಗೋಲ್ ಹೊಡಿತಿ ಮಾರ ಮೈ ಹೊಡಿತಿ ಮಾವು. ಏ ಹೊಡಿಲ್ಲ ಇನ್ನೇ ಗಾಯ್ಸ್. ನೋಡಿ, ಈಗ ಆಡ್ತಾ ಇದ್ದೀವಿ ನಾವು ಚೆಂಡ. ಹಾಂ, ಹೊಡಿ ಹೊಡಿ ಇನ್ನಿಸಿ ಇನ್ನೇ ಹೊಡಿಲೆ. ಹಾಂ, ಹೊಡಿ ಬಾಬಾ. ಏ ಕೈ ಮುರಿದು, ಹುಡುಗನ ಕೈ ಮುರಿದು, ಮುರಿದಲ್ಲ. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೇ ಹೊಡಿಲೆ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಇನ್ನೇ ಈ ಕೊಡು, ಈ ಕೈ ಕೊಡು. ಅವಾಗ ಹೊಡಿಲಿ. ಹೊಡಿ ಬರೋಬರ ಶಾರ್ಟ್ ಹೊಡಿ. ಹ್ಞೂ ಥೂ, ಬಾಲ್ ಸಿಸ್ಟಮ್ ಮನೆ ದಾಟಿನೇ ಹೋಗ್ಬಿಡ್ತು. ತುಂಬ ಜೋರು ಹೊಡೆದ್ಬಿಟ್ಟ. ಥೂ ಎಕ್ರ, ಹೋಗು ಹೋಗು ಗುರು. ಈಗ ನೋಡಿ, ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಮಾಡಿರೋ ಸ್ಪೆಷಲ್ ಅಚ್ಚಾರ್ ನಿಂಬೆಹಣ್ಣು ಉಪ್ಪಿನಕಾಯಿ.
ಉಪ್ಪಿನಕಾಯಿ ರೀ,
ಡ್ಯಾಡಿ ಚಾಂಗಾಯಿ ಹಾಲಿಜೇನು ಉಪ್ಪಿನಕಾಯಿ ಏನೇನು ಹಾಕಿದೇವ?
ನಿಂಬೆ ಹಣ್ಣಿನ ಉಪ್ಪಿನಕಾಯಿ.
ಇದು ನಿಂಬೆಹಣ್ಣು ಉಪ್ಪಿನಕಾಯಿ ಕಾಳು ಮುಚ್ಚೋಗ. ಇಲ್ಲೇ ಸುತ್ತಮುತ್ತ ಇರೋ ಹೆಣ್ಮಕ್ಳೆಲ್ಲ ನಮ್ಮ ತಾಯಿ ಕಡೆ ಇಸ್ಕೊಂಡು ಹೋಗ್ತಾರೆ. ನಮ್ಮ ತಾಯಿಯವರು ಸ್ಪೆಷಲ್ ಮಾಡಿದ್ದಾರೆ ನಿಮ್ಮ ಉಪ್ಪಿನಕಾಯಿ. ಇವರು ಚೆನ್ನಾಗಿ ಮಾಡ್ತಾರೆ. ಸುತ್ತಮುತ್ತ ಇರೋ ಹೆಣ್ಮಕ್ಳೆಲ್ಲ ನಮ್ಮ ತಾಯಿ ಕಡೆ ಉಪ್ಪಿನಕಾಯಿ ಇಸ್ಕೊಂಡು ಹೋಗ್ತಾರೆ. ಹೌದಾ? ನೋಡಿ ಗೈಸ್, ಈಗ ಬಂದು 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 ಇವನು ಬಂದ ಬಂದ ಬಂದ. ನೋಡಿ ಗೈಸ್, ಇವ ಆಟ ಆಡೋಕ್ಕಷ್ಟೇ.
ನೋಡಿ ನಮ್ಮ ನಾಯಿ ಮರಿ ಹೆಂಗೈದೆ.
ನೋಡಿ, ಅವನ ಹೆಸರೇನು ಗಿಡ್ಡು?
ರಾಜು ರಾಜು.
ಇವನ ಹೆಸರು ರಾಜು ಅಂತ. ತುಂಬ ದೂರದಿಂದ ತೊಗೊಂಡು ಬಂದಿದ್ದೀವಿ.
ಹಾಲು ಈಗ ಹಾಲು ಕುಡಿಸ್ಬೇಕ್ರಿ ಹಾಲು.
ಇವನಿಗೋಸ್ಕರ 5-6 ದಿನ ಓಡಾಡಿದ್ದೀವಿ. ಗಿಡ್ಡು ಹಾಲು ಕುಡಿಸ್ತಾನ?
ಈಗ ಕುಡಿಸ್ತೀನಿ.
ಕುಡಿಸ್ ಕುಡಿಸ್ ಕುಡಿಸಿ ಪೈಲ್ವಾನ್ ಮಾಡ್ಬೇಕು ಅವ. ಮನೆ ಮುಂದೆ ಯಾರು ಬಂದ್ರು ಸಂಸ್ಕಾರವಾಗಿ ನಡ್ಕೋಬೇಕು.
ಹಾಯ್ ಗಾಯ್ಸ್, ನಮಸ್ಕಾರ.
ಗ್ಯಾಸ್ ನೋಡಿ, ಅವ ನಮ್ಮ ಕಿಚನ್ ರೂಮಲ್ಲಿ ಈಗ ನಮ್ಮ ಹುಡುಗ ರಾಜು ಅವರು ಬಂದಿದ್ದಾರೆ.
ನಮ್ಮ ಹುಡುಗ
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕ, ಬಡವರ ಬಂಧು, ಯುವತಿಯರ ಸೇವಕ ನಮ್ಮ ರಾಜು ಅವರಿಗೆ ಈಗ ಆಗಮನ. ಓಯ್ ರಮಕ ಪಾಪಿ,
ಗೈಸ್ ನೋಡಿ ಕುಡಿಸ್ತೀನಿ.
ಗಾಯ್ಸ್ ನೋಡಿ, ಈಗ ನಮ್ಮ ಮಾಮನ ಮಗ ನಮ್ಮ ರಾಜು ಅವರಿಗೆ ಹಾಲನ್ನು ಕುಡಿಸ್ತಾ ಇದ್ದಾನೆ. ಒಂದು 2 days 3 days late ಇದಾಗುತ್ತೆ. ಈಗ ಒಂದು 8 ದಿನ ಆದ ಕೂಡಲೇ ನಾಯಿ ಆಟೋಮೆಟಿಕ್ ಕುಡಿಯುತ್ತೆ. ನೋಡಿ, ಹಾಲು ಕುಡಿಯೋದು ನೋಡಿ, ಇವಳು ನೋಡ್ತಾ ಇದ್ದಾಳೆ ನೋಡಿ. ರೇ ರಮಕ್ಕ ಅವರೇ, ಹಾಲು ಕುಡಿಸ್ರಿ ರೇ ಪಾಪುಗೆ. ನೋಡಿ ಗಾಯ್ಸ್, ಹೇಗೆ ಕುಡಿತಾ ಇದೆ ನಾಯಿ. ತುಂಬ 8 ದಿನ ಓಡಾಡಿದ್ವಿ ನಾಯಿ ಸಲುವಾಗಿ. ರಾಜು ಅಂತ ಹೆಸರಿಟ್ಟಿದ್ದೀವಿ. ನೋಡಿ ನೋಡಿ, ಹಾಲು ಕುಡಿತಾ ಇದ್ದಾನೆ ರಾಜು ಅವರು ತುಂಬ. ನೋಡಿ, ಆ ರಾಜು ಅವರ ಅರಮನೆ ಅದು. ಅಲ್ಲೇ ಒಂದು 8 ದಿನ ಕಳೆದ್ರೆ ಮುಂದೊಂದು 8 ದಿನದ ಮೇಲೆ ಇಲ್ಲಿ ಟೇಲ್ಸ್ ತುಂಬ ಕಾಲು ಜಾರ್ತಾ ಇದೆ ರಾಜುದು. ನೋಡಿ, ಅವಳು ಹೋಗಿದ್ಲು. ನೋಡಿ ನೋಡಿ ನೋಡಿ, ಹಿಡಿತಾ ಇದ್ದಾಳೆ. ಏಯ್ ರಾಮಕ್ಕ, ರಾಜು ಹಿಡಿಬೇಡ ನೀನು, ರಾಜು ಹಿಡಿಬೇಡ ಅಂದರೆ ಹಿಡಿಬೇಡ. ನೋಡಿ, ನಮ್ಮ ಮನೆಯಲ್ಲಿ ಸಾರು ತಯಾರಾಗ್ತಿದೆ. ಏನಮ್ಮ, ಏನದ?
ಬ್ಯಾಳಿ.
ಟಮಾಟಿ ಗೊಜ್ಜ ಬ್ಯಾಳೆ ಮಾಡ್ತಾ ಇದ್ದಾರೆ.
ಬ್ಯಾಳಿ ಸರ್.
ಟಮಾಟೆನ ಪುಡಿ ಪುಡಿ ಮಾಡ್ತಾ ಇದ್ದಾರೆ. ನೋಡಿ, ಇದು ಬ್ಯಾಳೆ ಅಚ್ಚ ಉಪ್ಪಿನಕಾಯಿ ಟೇಸ್ಟ್ ಇದೆ. ನಮ್ಮ ತಂಗಿಯವರು ನಿಮಗೆ ಹೇಳ್ತಾ ಇದ್ದಾರೆ ಗೈಸ್. ಇದೇ ಇವತ್ತು ಬ್ಯಾಳೆ ನಮ್ಮ ಮನೆಯಲ್ಲಿ ಸಾಂಬಾರು. ನಮ್ಮ ತಾಯಿಯವರು ರೆಡಿ ಮಾಡ್ತಾ ಇದ್ದಾರೆ. ಅದು 8-9 ಗಂಟೆ ಊಟ ಆದಮೇಲೆ. ಹಾಂ ನೋಡಿ ಗಾಯ್ಸ್, ಮೇಲಕ್ಕೆ ಮುಖ ಮಾಡಿ ಬಿಟ್ಟರು ಬಿಡ ಅಂತಿಲ್ಲ.
ಎಲ್ಲ ಕುಡಿದಿಲ್ಲ.
ನೋಡಿ, ಇಲ್ಲಿ ಕೈಯಿಂದ ಬೇಡ ಬೇಡ ಅಂದರೂ ಬಿಡ ಅಂತಿಲ್ಲ ಗೈಸ್ ಅವನು. ಏ ರಾಮಕ್ಕ, ನಮ್ಮ ರಾಮಕ್ಕನ ರಿಯಾಕ್ಷನ್ ನೋಡಿ. ಏ ಇವಳು ಕುಡಿತಾಳೆ. ಪುತ್ರಿ ಅವರೇ, ಕುಡಿದಿರ ತಾವು? ಏ ಖಾಲಿನೇ ಮಾಡಿಬಿಟ್ಟ ಗೈಸ್. ನೋಡಿ, ಖಾಲಿ ಆಯ್ತು, ಖಾಲಿ ಆಯ್ತು. ಕುಡಿಲಿ ಕುಡಿಲಿ, ಎಲ್ಲರೂ ಕುಡಿಲಿ ಗೈಸ್. ಓಕೆ, ಏನೋ ಡಿಸ್ಕಷನ್ ನಡೀತಾ ಇದೆ, ಸಾರು ಯಾವ್ದು ಮಾಡೋಣ ಏನಿಲ್ಲ ಅನ್ನೋದು. ನಮ್ಮ ತಾಯಿ ನಮ್ಮ ತಂಗಿಯವರು ಮಾತಾಡೋಕೆ ಬರಲ್ಲ, ಕೈ ಸೊನ್ನೆಯಿಂದಾನೇ ಎಲ್ಲ ಮಾತಾಡಿಸ್ಬೇಕು. ನೋಡಿ, ನಮ್ಮ ತಾಯಿಯವರು ಹೇಗೆ ಮಾತಾಡಿಸ್ತಾ ಇದ್ದಾರೆ ನಮ್ಮ ತಂಗಿಗೆ ನೋಡಿ. ಬಾಯ್ ಎಲ್ಲ ಗೈಸ್. ಓಕೆ.